Bantwal ತಾಲೂಕಿನ ವಿಟ್ಲಮುಡ್ನೂರು ಗ್ರಾಮ ಪಂಚಾಯಿತಿಯ ಚಿಗುರು ಸಂಜೀವಿನಿ ಒಕ್ಕೂಟದ 6 ಮಂದಿ ಮಹಿಳೆಯರ ತಂಡ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಸುಮಾರು 236ಕ್ಕೂ ಹೆಚ್ಚು ಇಂಗು ಗುಂಡಿಗಳನ್ನು ನಿರ್ಮಾಣ ಮಾಡಿದೆ. ಬೇಸಿಗೆಯ ಕಾವು ಹೆಚ್ಚಾಗುತ್ತಿದ್ದಂತೆ ನೀರಿನ ಮೂಲಗಳು ಬತ್ತಿ ಹೋಗುತ್ತವೆ. ಈ ನಿಟ್ಟಿನಲ್ಲಿ ಕುಂಡಡ್ಕ ಕುಶಾಲನಗರದ ಹಿಂದೂ ರುದ್ರಭೂಮಿಯ ಬಳಿ ಈ ಮಹಿಳೆಯರ ತಂಡ ನಿರ್ಮಿಸಿದ ಇಂಗುಗುಂಡಿ ಉಪಕಾರಿಯಾಗಿದ್ದು, ಭವಿಷ್ಯದಲ್ಲಿ ಹೆಚ್ಚು ಅಂತರ್ಜಲದ ನೀರು ಇಂಗಿಸುವ ಕಾರ್ಯ ಸಾಧ್ಯವಾಗಲಿದೆ. ಒಂದು ಗುಂಡಿಗೆ 330 ರೂಪಾಯಿ ನಿಗದಿಪಡಿಸಲಾಗಿದೆ. ಕಾಮಗಾರಿ ನಿರ್ವಹಿಸಿದ ಮಹಿಳೆಯರಿಗೆ ಮನ್ರೇಗಾ ಯೋಜನೆಯಿಂದ ಗ್ರಾಮದಲ್ಲೇ ಉದ್ಯೋಗಾವಕಾಶ ಸಿಕ್ಕಿದೆ. ಮನ್ರೇಗಾದಿಂದ ಸಿಕ್ಕ ಕೂಲಿ ಹಣ ಬದುಕಿಗೂ ಆಸರೆಯಾಗಿದೆ ಎಂಬುದು ಮಹಿಳೆಯರ ಮನದಾಳದ ಮಾತಾಗಿದೆ. ಇಂಗುಗುಂಡಿಯಿಂದ ಮಳೆ ನೀರನ್ನು ಭೂಮಿಗೆ ಇಂಗಿಸಿದಂತಾಗುತ್ತದೆ. ಮಣ್ಣಿನ ಸವಕಳಿ ತಡೆಗಟ್ಟಲು ಸಾಧ್ಯವಾಗುತ್ತದೆ. ಅಲ್ಲದೆ ಸುತ್ತಮುತ್ತಲಿನ ರೈತರ ಬಾವಿ, ಕೊಳವೆ ಬಾವಿ ನೀರು ಮರುಪೂರಣವಾಗಲಿದೆ. ವೈಯಕ್ತಿಕ ಆಸ್ತಿ ಸೃಜನೆಗೆ ಸಹಾಯಧನ ಮಾತ್ರವಲ್ಲದೆ ನೆಲ ಜಲ ಸಂರಕ್ಷಣೆಗೆ ಸಂಬಂಧಿಸಿದ ಕಾಮಗಾರಿಗಳನ್ನು ಕೈಗೊಳ್ಳಲು ಮನ್ರೇಗಾ ಯೋಜನೆ ಸಹಕಾರಿಯಾಗಿದೆ.
ಫಸ್ಟ್ ಟೈಮ್ ಕೆಲಸ ಮಾಡುವಾಗ ಸರ್, ನಮ್ಮನ್ನೆಲ್ಲರೂ ಹೆಂಗಸರು ಏನು ಕೆಲಸ ಮಾಡ್ತಾರೆ ಅಂತ ಹೇಳಿದವರು ಇದ್ದಾರೆ ಫಸ್ಟ್ ಟೈಮ್ ನಾವು ಕೆಲಸ ಮಾಡುವಾಗ. ಆದರೆ ಆ ಕೆಲಸವನ್ನು ಈಗ ನಾವು ಉದ್ಯೋಗ ಖಾತರಿ ಇದರ ಮುಖಾಂತರ ಮಾಡಿ ತೋರಿಸಿದ್ದೇವಲ್ಲ, ಅದಕ್ಕೆ ಹೆಮ್ಮೆ ಇದೆ ನಮಗೆ. ನಾವು ಮನೆಯಲ್ಲಿ ಕೂತು ಮಕ್ಕಳನ್ನು ನೋಡಿಕೊಂಡು ಸುಮ್ಮನೆ ಇದ್ದಂಥವ್ರು ಸಂಜೀವಿನಿ ಒಕ್ಕೂಟ ಬಂದ ಮೇಲೆ ನಾವು ತುಂಬ ಸ್ಟ್ರಾಂಗ್ ಆಗಿದ್ದೀವಿ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತದೆ.
ನೀರಿನಲ್ಲಿ ಬರ ತುಂಬ ಆಗ್ತಿತ್ತು ಈ ಕಡೆ ಎಲ್ಲ, ಮಾಡತರ್ಕ ಆ ಸೈಡೆಲ್ಲ ನೀರೇ ಇಲ್ಲ. ಅವರು ಏನು ಕೆಲಸ ಮಾಡ್ತಿದ್ರು ನಮಗೆ ನೀರಿಲ್ಲ. ಒಂದು ಮಲ್ಲಿಗೆ ಕೃಷಿ ಮಾಡಿ ಅಂತ ಹೇಳಿದ್ರೆ ಅದಕ್ಕೂ ಸಹ ನೀರಿಲ್ಲ. ಅದಕ್ಕೆ ನಾನು ಹೇಳಿದೆ ಅವತ್ತು ಮೀಟಿಂಗ್ ಎಲ್ಲ ಹೋಗುವಾಗ, ಹೀಗೆ ಇಂಗು ಗುಂಡಿ ಅದೊಂದು ಉಂಟು, ನಿಮ್ಮ ಇದು ವೈಯಕ್ತಿಕ ಜಮೀನಿನಲ್ಲಿ ಸಹ ಮಾಡ್ಬೋದು ಅದನ್ನು ಹಾಗೆ ಮಾಡಿ ಬೇಕಾದ್ರೆ ನಾವು ಬರ್ತೇವೆ, ಗುಂಡಿ ಎಲ್ಲ ತೆಗೆದು ಕೊಡುವ.
ಈಗ ಇವರು ಸಾರ್ವಜನಿಕವಾಗಿಯೂ ನಾವು ಇಂತಹ ಒಂದು ಉದ್ಯೋಗ ಖಾತ್ರಿಯಲ್ಲಿ ಬೇರೆ ಕೆಲಸಗಳೇನುಂಟು ಅದಕ್ಕೂ ಕೂಡ ನಾವು ಸಹಿ ಅಂತ ಹೇಳುವ ಒಂದು ರೀತಿಯಲ್ಲಿ ಈ ಕೆಲಸವನ್ನು ಮಾಡಿ ನಮ್ಮ ಗ್ರಾಮವನ್ನು ಇಡೀ ಊರಿಗೆ, ಅಂದರೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ತೋರಿಸುವಂತಹ ಒಂದು ಕೆಲಸವನ್ನು ಮಾಡಿಕೊಟ್ಟದೆ.